ನಾಗಪುರ ಮುಸ್ಲಿಮರ ಪುಂಡತನ. ನಿಪ್ಪಾಣಿ, ಮಹಾರಾಷ್ಟ್ರ ನಾಗಪುರದ ಸುದ್ದಿ. ನಾಗಪುರ ರಸ್ತೆಯಲ್ಲಿ ಪಂಡರಪುರಕ್ಕೆ ಹೋಗುವ ಭಕ್ತರಿಗೆ ಅವಾಚ್ಯ ಶಬ್ದ, ಅಸಹ್ಯ ಗೇಡಿ ಶಬ್ದಗಳಿಂದ ಮಾತನಾಡಿದ ಕೆಲವು ಮುಸ್ಲಿಮರು. ಪ್ರತಿ ವರ್ಷ ದೇಶದ ಎಲ್ಲ ರಾಜ್ಯದ ಭಕ್ತಾದಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಮಹಾರಾಷ್ಟ್ರದ ಪಂಡರಪುರದಲ್ಲಿ ಪಾಂಡುರಂಗ ವಿಠಲನ ದರ್ಶನಕ್ಕೆ ಭಕ್ತಾದಿಗಳು ಆಗಮಿಸುತ್ತಾರೆ. ಈ ಪಂಡರಪುರಕ್ಕೆ ಹೋಗುವ ಭಕ್ತಾದಿಗಳಿಗೆ ಕೆಲ ಮುಸ್ಲಿಂ ಕಿಡಿಗೇಡಿಗಳು ನಿನ್ನೆ ಮಧ್ಯಾಹ್ನ ಮಹಾರಾಷ್ಟ್ರದ ನಾಗಪುರ ರಸ್ತೆಯಲ್ಲಿ ಪಂಡರಪುರ ವಾರಿಗೆ ಹೋಗುವ ವೇಳೆಯಲ್ಲಿ ರಸ್ತೆ ಬದಿಯಲ್ಲಿ ಕುಳಿತು ಊಟ ಮಾಡ್ತಿರುವಾಗ ಕೆಲವು ಮುಸ್ಲಿಮರು ಬಂದು, ಇಲ್ಲಿ ಯಾಕೆ ಕುಳಿತಿದ್ದೀರಾ, ಇಲ್ಲಿ ಯಾವುದೇ ಭಜನೆ ವಿಠಲನ ಮಾತುಗಳನ್ನು ನುಡಿಯಂಗಿಲ್ಲ, ಇಲ್ಲಿ ಊಟ ಮಾಡುವಂಗಿಲ್ಲ, ಎದ್ದು ಹೋಗಿ ಎಂದಿದ್ದ ಘಟನೆ ಇಡೀ ಹಿಂದೂ ಧರ್ಮಕ್ಕೆ ಬೆಚ್ಚಿ ಬೀಳಿಸಿದೆ. ಈ ಮುಸ್ಲಿಮರು ಭಾರತೀಯ ಮುಸ್ಲಿಮರಲ್ಲ ಎನಿಸ್ತಿದೆ. ನಮ್ಮ ಭಾರತದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಖ್ ಮುಂತಾದ ಎಲ್ಲ ಜಾತಿಗಳು, ಜನಾಂಗದ ಜನರು ಕೂಡ ಕೂಡಿ ಬದುಕುವ ಜೀವಿಗಳು. ಅದರಲ್ಲಿ ಇಂಥದ್ದೊಂದು ಘಟನೆ ನಾಗಪುರ ಮುಸ್ಲಿಂ ಜನರು ಮಾಡಿರೋದು ತುಂಬಾ ಹೇಸಿಗೇಡಿನ ಕೆಲಸವಾಗಿದೆ. ಇಂತಹ ಜನರಿಗೆ ಯಾವ ಶಿಕ್ಷೆ ಕೊಡಬೇಕು ಅನ್ನೋದನ್ನು ಮಹಾರಾಷ್ಟ್ರ ಪೊಲೀಸ್ ಆಯುಕ್ತರು ಈ ಕ್ರಮವನ್ನು ಅತಿ ಸೂಕ್ಷ್ಮವಾಗಿ ತೆಗೆದುಕೊಳ್ಳುವುದು ಒಳ್ಳೆಯದು. ಈ ವಿಡಿಯೋದಲ್ಲಿರೋ ಪೊಲೀಸ್ ಪೇದೆರು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಈ ಪೊಲೀಸ್ ಪೇದೆ ಚಿಕ್ಕ ಮಕ್ಕಳ ಹಾಗೆ ವಿಡಿಯೋ ಮಾಡ್ತಿದ್ದಾನೆ. ಇದರ ಮೇಲೆ ಸಂಬಂಧಪಟ್ಟ ಪೊಲೀಸ್ ಆಯುಕ್ತರು ಕ್ರಮ ಕೈಗೊಳ್ಳಬೇಕು. ಈ ಘಟನೆ ಎಲ್ಲಾ ಕಡೆ ವೈರಲ್ ಆಗ್ತಿದ್ದು, ಇನ್ನು ಆ ಜಿಲ್ಲೆಯ ಅಧಿಕಾರಿಗಳು ಇತ್ತ ಗಮನ ಹರಿಸಿದ ಪುಂಡಾಟ ಮುಸ್ಲಿಮರಿಗೆ ಬುದ್ಧಿ ಕಲಿಸಬೇಕಾಗಿದೆ. ನಮ್ಮ ದೇಶದ ಕಾನೂನು ಒಂದು, ಸಂವಿಧಾನ ಒಂದು, ಎಲ್ಲ ಜಾತಿ ಭೇದ ಭಾವವಿಲ್ಲದೆ ಬದುಕುವ ಜನರು ನಾವು. ಇಂಥದ್ರಲ್ಲಿ ಇಂತಹ ಅಸಹ್ಯಗೇಡಿ ಜಾತಿವಾದಿಗಳನ್ನು ನಿರ್ಗಮಿಸಬೇಕು. ಈ ಘಟನೆ ಬಗ್ಗೆ ಪೊಲೀಸ್ ಆಯುಕ್ತರು ಕಠಿಣ ಕ್ರಮ ತೆಗೆದುಕೊಂಡು ಅಲ್ಲಿರುವ ಮುಸ್ಲಿಂ ಜನರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಇನ್ನು ಮುಂದೆ ಪಂಢರಪುರಕ್ಕೆ ಹೋಗುವ ಯಾವುದೇ ಭಕ್ತಾದಿಗಳಿಗೆ ಈ ರೀತಿ ಘಟನೆಯಾಗದಂತೆ ನೋಡಿಕೊಳ್ಬೇಕು. ವರದಿಗಾರರು ಹನುಮಂತ್, ಬೆಳಗಾವಿ.
तुम्ही काय करणार आहे? घरात काही ऐकायला सुद्धा येईना, एवढा आवाज करून दिला तुम्ही.
मस्जिद मुस्लिम आहे सगळे इथं, मुसलमान.
ऐ, शिस्तीत बोल, शिस्तीत बोला, शिस्तीत. शिस्तीत बोला, काही वाकडे तिकडे बोलू नका, वाकडे बिकडे बोलायचं नाही, शिस्तीत. शांत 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 बोलायचं, शांत, शिस्तीत बोलायचं, शिस्तीत. हा, वाकडे तिकडे बोलायचं नाही, शिस्तीत बोलायचं, शिस्तीत बोला. हा.
होय होय, इथं बिड्या ओढू नको, चल बिड्या ओढू नको इथं. चल, हे बाजूला.
ए, आवाज बंद कर. अय, बापरे.
कोणाचा?
ए, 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 ए.
कोण आहे रे? हा. नाही, हो ते मला माहित होते कालपासून. त्याला कल्पना दिली सगळ्या मंडळाला.
हमारा जा.
डंडे लाना जाना.
अरे डंडेला.
डंडे लाना.
डंडेला ना, डंडेला. ला.